ನಮಸ್ಕಾರ, ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಒಂಬತ್ತನೇ ತರಗತಿಯಲ್ಲಿ ಇದ್ದಾಗಲೇ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿ, ಅಲ್ಲೂ ಕೂಡ ಒಬ್ಬ ಸಕ್ರಿಯ ಕಾರ್ಯಕರ್ತನಾಗಿ, ಬ್ರಹ್ಮಾವರದಲ್ಲಿ ಬ್ರಹ್ಮಾವರ ತಾಲೂಕಿನಲ್ಲಿ ಬಜರಂಗ್ ದಳದ ತಾಲೂಕು ಸಂಚಾಲಕರಾಗಿ, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರಾಗಿ, ಹಾಗೆಯೇ ಅತ್ಯಂತ ನಿಷ್ಠಾವಂತ ಬಿಜೆಪಿಯ ಕಾರ್ಯಕರ್ತನಾಗಿ, ಉಡುಪಿ ಏನು ಗ್ರಾಮಾಂತರ ಮಂಡಲದ ಉಪಾಧ್ಯಕ್ಷರಾಗಿ, ತನ್ನ ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿ ಬಿಜೆಪಿ ಪಕ್ಷದಲ್ಲಿ ಕಳೆದ ಕೆಲ ವರ್ಷಗಳಿಂದ, ಕೆಲ ದಶಕಗಳಿಂದ ನಿರಂತರವಾಗಿ ಗುರುತಿಸಿಕೊಂಡಿರುವ ಬಿಜೆಪಿ ಪಕ್ಷದ ಅತ್ಯಂತ ಉಡುಪಿ ಜಿಲ್ಲೆಯ ನಿಷ್ಠಾವಂತ ಕಾರ್ಯಕರ್ತರು, ಮುಖಂಡರಾಗಿರುವಂತಹ ಶ್ರೀಯುತ ನಿಶಾನ್ ಬಿ ರೈ ನಮ್ಮ ಜೊತೆ ಇದ್ದಾರೆ. ನಿಶಾನ್ ಅವರ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ತೆ.
ಸರ್, ಹೇಗಿದ್ದೀರಾ?
ಆರಾಮ್.
ಆ ನಿಶಾನ್ ಅವರೇ, ಪ್ರಮುಖವಾಗಿ ಆ ಒಂಬತ್ತನೇ ವಯಸ್ಸು ಒಂಬತ್ತನೇ ತರಗತಿ ಇದ್ದಾಗಲೇ, ಬಹುಶಃ ಹದಿನಾಲ್ಕನೇ ವಯಸ್ಸಿನಲ್ಲೇ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯರಾಗಿ ಇದ್ ಮಾಡ್ತೀರಾ. ಯಾಕೆ ಆ ಒಂದು ಚಿಕ್ಕ ವಯಸ್ಸಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೋಗ್ತೀರಾ?
ಬೇಸಿಕಲಿ ಹೇಳುವುದಾದರೆ ನನ್ನ ತಂದೆ ಭಾಸ್ಕರ್ ರೈ ಅವರಂತ, ಅವರು ಸ್ಟೇಟ್ ಬ್ಯಾಂಕಿನ ಉದ್ಯೋಗಿ, ಅವರು ಮಂಗಳೂರಿನ ಬಂಟ್ವಾಳದವರು.
ಎಸ್
ಅವರು ಬಂದು ಇದು ನಮ್ಮ ಹೆಂಡತಿ ಕಡೆ, ಅಂದರೆ ನನ್ನ ಅಮ್ಮ ಈ ಸೈಡ್ನವರು. ಸೊ ಇಲ್ಲಿ ನಮ್ಮಲ್ಲಿ ಅಳಿಯ ಸಂತಾನ, ಹಾಗೆ ಇಲ್ಲಿ ಸೆಟ್ಲ್ ಆದರು.
ಎಸ್
ಇಲ್ಲಿ ಆಸ್ತಿ ಮನೆ ಎಲ್ಲ ಅಜ್ಜಂದು ಹಾಗೆ ಹೀಗೆ ಇರ್ಲಿಕ್ಕೆ ಹೋಗಿ ಇವರನ್ನು ಮುಂದೆ ಹೋಗ್ಲಿಕ್ಕೆ ಬಿಡಲಿಲ್ಲ ಇಲ್ಲಿ ಯಾರ ಅಮ್ಮನ ಸೈಡಿಂದ.
ಎಸ್ ಓಕೆ.
ಇಲ್ಲಿ ಮಾಡಿದ್ರೆ ಇಲ್ಲೇ ಅವರು ಅಲ್ಲಿಂದ ಸಂಘಟನೆಯಿಂದ ಮಂಗಳೂರಿನಲ್ಲಿ ನೋಡಿ ಬೆಳೆದವರು ಅವರು. ಅಲ್ಲಿನ ಕಷ್ಟಗಳನ್ನು, ಅಲ್ಲಿನ ಸಂಘಟನೆಯವರು ಮಾಡುವ ಮಾರ್ಗದರ್ಶನ
ಅಂದ್ರೆ ತಂದೆಯವರೇ ನಿಮ್ ನನ್ನ ರಾಷ್ಟ್ರೀಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಸೇರಿಸಿದವರು.
ಸೇರಿಸ್ತವರು.
ಹೇಗೆ ತಾವು ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ನಿಮ್ದು ಕೂಡ I T C O T C ಕ್ಯಾಂಪ್ಗಳಾಗಿರುವಂತ ಹೇಗೆ ತಾವು ಒಂದು ಸಂದರ್ಭ?
ಭಾರಿ ಶಿಸ್ತು. ನಾವು ಹೊರಗಿನ ಪ್ರಪಂಚ ನೋಡಿದ್ದೇ ಅಲ್ಲಿ.
ಓಕೆ
ಊಟ ಮಾಡುವಾಗ ಪ್ರಾರ್ಥನೆ ಮಾಡುವುದು, ಊಟದ ನಂತರ ಅದರ ಮೇಲೆ ಯೋಗಗಳು, ಅಲ್ಲಿ ಕರಾಟೆ ತರಬೇತಿಗಳು, ಇನ್ನೊಂದು ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳುದು.
ಹ್ಮ್
ನಾನು ಶಿಸ್ತನ್ನು ಕಲ್ತದ್ದೇ R S S.
Okay, R S S ನಿಮ್ಮ ಜೀವನದಲ್ಲಿ ಎಷ್ಟು ಪ್ರಮುಖ ಪಾತ್ರ ವಹಿಸುತ್ತೆ?
ತುಂಬ ಪ್ರಮುಖ ಪಾತ್ರ ವಹಿಸಿದೆ.
ಓಕೆ ಹಾ
ಯಾಕಂದರೆ ನಮಗೆ ಒಂಚೂರು ಸಮಾಜದಲ್ಲಿ ಒಂದು ನ್ಯಾಯ ರೀತಿಯಲ್ಲಿ ಬದುಕುವಂಥ ಒಂದು ದಾರಿ ತೋರಿಸಿಕೊಟ್ಟದ್ದೇ ಆರ್ ಎಸ್ ಎಸ್.
ಓಕೆ ನಿಶಾನ್ ಅವರು, ಪ್ರಮುಖವಾಗಿ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬರ್ತೀರಾ, ನಂತರ ಬ್ರಹ್ಮಾವರ ತಾಲೂಕಿನ ಏನು ಬಜರಂಗ ದಳದ ತಾಲೂಕು ಸಂಚಾಲಕರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾರೆ.
ಹೌದು,
ಹೇಗಿತ್ತು ತಾಲೂಕು ಸಂಚಾಲಕರಾಗಿ ನಿಮ್ಮ ಒಂದು ಸಂಘಟನೆ ಯಾವ ರೀತಿಯಾಗಿತ್ತು?
ಸಂಘಟನೆ ಆಗ ತುಂಬ ಭಾರಿ ಕಷ್ಟ ಇದ್ದಿತ್ತು.
ಎಸ್
ನಾವು ಬ್ರಹ್ಮಾವರದಲ್ಲಿ ಪ್ರಾರಂಭ ಮಾಡುವಾಗ ನಮಗೆ ತುಂಬ ಅಡೆತಡೆ ತಡೆಗಳಿದ್ದಿತ್ತು.
ಹ್ಮ್
ಆಚೆಯಿಂದ ಕಾಂಗ್ರೆಸ್ನವರು ಇದ್ದಿದ್ರು, ಈಚೆಗೆ ಇಂಡಿಪೆಂಡೆಂಟ್ ಟೀಮ್ ಇದ್ದಿತ್ತು. ಬಿ ಜೆ ಪಿ ಲೀಡರ್ಸ್ ಅನ್ನೋರು ಯಾರು ಇರಲಿಲ್ಲ. ಒಂದು ಜಗಜೀವನ್ ದಾಸ್ ಶೆಟ್ಟರ್ ಇದ್ದರು, ಮಹಾಬುಕಳ ಕೃಷ್ಣಕಿಣಿ ಅವರಿದ್ದರು, ಮತ್ತು ಬ್ರಹ್ಮಾವರಪೇಟೆಯಲ್ಲಿ ಎಮ್ ಆರ್ ಪೈಗಳು ಒಂದು ತುಂಬ ಜನ, ಸುಂಕೇರಿ ಅವರು, ಹಾಗೆ ಕೆಲವರೆಲ್ಲ ಇದ್ದರು, ವೆಂಕಟರಾಯ ನಾಯಕರು.
ಓಕೆ ಹ್ಮ್ ಓಕೆ ಹ್ಮ್
ಹಾಗೆ ಸೊ ಅವರ ಮಾರ್ಗದರ್ಶನದಲ್ಲಿ ಇಲ್ಲಿ ಯಂಗ್ಸ್ಟರ್ಸ್ ಯಾರು ಇರಲಿಲ್ಲ.
ಓಕೆ
ಸೊ ಸಂಘಟನೆ ಮಾಡಲಿಕ್ಕೆ ನಮ್ಗೆ ಕಷ್ಟ ಆಗ್ತಿತ್ತು. ಫಸ್ಟಿಗೆ ಬಜರಂಗ ದಳ ಮಾಡೋ ಮುಂಚೆ ನಾವು ಎರಡು ಮೂರು ಸಂಘಟನೆಯವ್ರನ್ನ ಭೇಟಿಯಾಗಿ ಯಾರನ್ನ ಮಾಡ್ಬೇಕು, ಯಾರನ್ನ ಮಾಡ್ಬೇಕು, ಯಾರೊಟ್ಟಿಗೆ ನಾವು ಸೇರ್ಬೇಕು, ನಮ್ಗೆ ಮಾರ್ಗದರ್ಶನ ಮಾಡುವವರು ಇರಲಿಲ್ಲ.
ಕಡೆಗೆ ಅಟ್ the end ನಾವು ಆಲೋಚನೆ ಮಾಡ್ತು, ನಮ್ಮ ಬಿ ಜೆ ಪಿಯ ಒಂದು ವಿಂಗ್ ಇದು, ಅವರು ಬಜರಂಗದಳ, ಇದರೊಟ್ಟಿಗೆ ನಾವು ಮಾಡೋದು ಉತ್ತಮ ಅಂತ ಬಜರಂಗ ದಳವನ್ನು ನಾವು ಬ್ರಹ್ಮಾವರದಲ್ಲಿ ಒಂದು ಐದಾರು ಜನ ಸೇರಿ ಪ್ರಾರಂಭ ಮಾಡ್ತೀವಿ.
ಎಸ್ ಎಸ್ ಓಕೆ, ಅಂದ್ರೆ ನೀವು ಬಜರಂಗದಳ ತಾಲೂಕು ಸಂಚಾಲಕರಾಗಿದ್ದ ಸಂದರ್ಭದಲ್ಲಿ ನಡೆದಂತ ಒಂದು ಪ್ರಮುಖ ಘಟನೆ ಏನು?
ಮುಖ್ಯ ಘಟನೆ ತುಂಬ ಘಟನೆ ಆಗಿದೆ. ಆಗ ಹೆಚ್ಚಾಗಿ ನಾವು ಗೋರಕ್ಷಣೆಯನ್ನು ಮಾಡ್ತಿತ್ತು.
ಓಕೆ ಓಕೆ
ಸೊ ರಾತ್ರಿಡೀ ಕಾವಲು ಕಾಯ್ತಿತ್ತು.
ಹ್ಮ್
ಮತ್ತು ಹಾಗೂ ನಮ್ಮದು ಸಾಹೇಬ್ರ ಕಟ್ಟೆ, ಅಲ್ತಾರ ಎರಡು ಮೂರು ಕಡೆಯಲ್ಲಿ ನಾವು ನಮ್ಮ ಸಂಘಟನೆಯನ್ನು ಪ್ರಾರಂಭ ಮಾಡ್ತು.
ಓಕೆ
ಅಲ್ಲಿನ ಜನರನ್ನ ಆಗ ಅಲ್ಲಿ ಸಂಘಟನೆ ಏನಂತ ಗೊತ್ತಿರಲಿಲ್ಲ. ನಾವು ನಮ್ಮ ಪರಿಸ್ಥಿತಿ ಮೊದಲು ಹೇಗಿತ್ತು, ಅವರ ಪರಿಸ್ಥಿತಿಯು ಹಾಗೆ ಇತ್ತು.
ಓಕೆ ಓಕೆ ಹ್ಮ್
ಅವರನ್ನೆಲ್ಲ ಒಗ್ಗೂಡಿಸಿ ಅಲ್ಲಿ ಒಂದು ಬಿ ಕೆ ಹೆಗ್ಡೇರ್ ಹೇಳಿದ್ರು, ಸೀನಿಯರ್ ಹಾಲಡಿ ಚಂದ್ರಶೆಟ್ಟರ ರೈಟ್ ಹ್ಯಾಂಡ್, ಅವರನ್ನು ಹಿಡಿದು ಅವರನ್ನು ಮಾತಾಡಿಸಿ ಊರಿನವ್ರನ್ನೆಲ್ಲ ಒಟ್ಟು ಮಾಡಿ ಅಲ್ಲಿ ನಾವು ಪ್ರಾರಂಭ ಮಾಡ್ತು.
ಹ್ಮ್
ಸೊ ಮತ್ತು ನಮ್ಮದೊಂದು ಬೆಲ್ಟಿಗೆ ಕಂಟಿನ್ಯೂ ಆಗ್ತಾ ಹೋಯಿತು. ಈಚೆ ಕಲ್ಯಾಣಪುರ, ಉಡುಪಿ ಈ ಕನೆಕ್ಷನ್ ಆಯಿತು.
ಹ್ಮ್ ಹ್ಮ್
ಯಶ್ಪಾಲ್ ಸುವರ್ಣರು ನಮಗೆ ಇಲ್ಲಿ ಬಲ ಸಿಕ್ಕಿದ್ರು ಉಡುಪಿಯಲ್ಲಿ. ಸೊ ಸಂಘಟನೆ ಮತ್ತೆ ಸ್ಟಾರ್ಟ್.
ಓಕೆ ನಿಶಾನ್ ಅವರೀಗ ಪ್ರಮುಖವಾಗಿ ಆ ಬಿಜೆಪಿಯನ್ನು ನೀವು ಕಟ್ಟಿ ಅಂದ್ರೆ ನೀವೇನು ಬಜರಂಗ ದಳದ ನಂತರ ಬಿಜೆಪಿಗೆ ಬರ್ತೀರಾ, ಬಹುಶಃ ಬ್ರಹ್ಮಾವರದಲ್ಲಿ ಬಿಜೆಪಿಯನ್ನ ಕಟ್ಟಿ ಬೆಳೆಸ್ತವರಲ್ಲಿ ನಿಶಾನ್ ರೈ ಅವರು ಪ್ರಮುಖವಾದ ಪಾತ್ರ ವಹಿಸ್ತಾರೆ. ಹೇಗಿತ್ತು ಒಂದು ಬಿಜೆಪಿಯನ್ನ ಬ್ರಹ್ಮಾವರ ಭಾಗದಲ್ಲಿ ಕಟ್ಟಿ ಬೆಳೆಸುವ ಒಂದು ಸಂದರ್ಭ?
ತುಂಬ ಕಷ್ಟ ಇತ್ತು ಆಗ. ಅಂದರೆ ಬಿ ಜೆ ಪಿ ಅಂದರೆ ಇರಲಿಲ್ಲ ಬೇಸಿಕಲಿ. ಅಂದರೆ ಯಾರು ಮಕ್ಕಳನ್ನು ಕಳಿಸಿದ್ರು ಅವ್ರಿಗೆ ಕಾಲ್ ಬರ್ತಿತ್ತು, ನೀವು ಹೋಗಬೇಡಿ, ಅದು ಸಂಘ ಪರಿವಾರ, ಇನ್ನೊಂದು ಮತ್ತೊಂದು ಕಮ್ಯುನಲ್ ಆಗ್ತದೆ, ಗಲಾಟೆ ಆಗ್ತದೆ, ಕೇಸ್ ಆಗ್ತದೆ ಹೇಳಿ ಪೇರೆಂಟ್ಸ್ಗಳನ್ನ ಹೆದರಿಸ್ತಿದ್ರು.
ಹ್ಮ್ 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 ಓಕೆ
ಇವತ್ತು ಬಂದ ಹುಡುಗ ನಾಳೆ ನಮ್ಮೊಟ್ಟಿಗೆ ಇರುವುದಿಲ್ಲ, ನಾಳೆ ನಾವು ಇನ್ನೊಬ್ಬ ಹುಡುಗನನ್ನು ಹುಡುಕಬೇಕು, ಇನ್ನೊಂದು ಗ್ರಾಮಕ್ಕೆ ಹೋಗ್ಬೇಕು.
ಓಕೆ ಹ್ಮ್
ಹೀಗೆ ನಾವು ಒಂದೊಂದು ಹತ್ತು ಹದಿನೈದು ಜನ ತಿರುಗುತ್ತಿತ್ತು, ತಿರುಗಿ ತಿರುಗಿ ತಿರುಗಿ.
ಹ್ಮ್
ಆದರೂ ನಮ್ಮೊಟ್ಟಿಗೆ ಬಂದು ಸೇರ್ತಾ ಇದ್ರು, ಹೊರಗೆ ಹೋಗ್ತಾ ಇದ್ರು ಹಾಗೆ.
ಓಕೆ ಓಕೆ ನಿಶಾನ್ ಅವರು, ನೀವು ಬಜರಂಗ ದಳ, ರಾಷ್ಟ್ರೀಯ ಸ್ವಯಂ ಸೇವಕ ಅದೆಲ್ಲರ ಜೊತೆಯಲ್ಲಿ ನೀವು ಚುನಾವಣೆಗೆ ಕೂಡ ಸ್ಪರ್ಧೆಯನ್ನು ಮಾಡ್ತೀರಾ.
ಹೌದು
ಆ ಮೊದಲ ಬಾರಿ ಸೋಲನ್ನು ಕೊಂಡ್ರೆ ಮತ್ತೊಮ್ಮೆ ನೀವು ಸ್ಪರ್ಧೆಯನ್ನು ಮಾಡಿ ಆ ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗ್ತೀರಾ.
ಹೌದು.
ಆ ತಾಲೂಕ್ ಪಂಚಾಯತ್ ಸದಸ್ಯರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಹೇಗಿತ್ತು?
ತಾಲೂಕು ಪಂಚಾಯತ್ ನಾವು ಏನೆಲ್ಲ ಮೊದಲು ನಮ್ಮ ಅಜೆಂಟದಲ್ಲಿ ಹೇಳಿದ್ದೇವೆ, ರೋಡನ್ನು ಮಾಡಿದ್ದೇವೆ.
ಹ್ಮ್
ಅಲ್ಲಿ ಬೆಣ್ಣೆಕುದ್ರಲ್ಲಿ ಒಂದು ವಾಟರ್ ಟ್ಯಾಂಕ್ ಬೇಕಿತ್ತು, ಅಲ್ಲಿ ಬೇಕಪ್ಪ ಅಂತ ವ್ಯವಸ್ಥೆ ಮಾಡಿದ್ದೇವೆ. ಅಲ್ಲಿಗೆ ಒಂದು ರೋಡನ್ನು ಮಾಡಿದ್ದೇವೆ.
ಹ್ಮ್
ಯಾವ್ದ್ಯಾವುದು ನಾವು ಮಾಡಿಕೊಡ್ತೇವೆ ಅಂತ ಭರವಸೆ ಕೊಟ್ಟಿದ್ದೇವೆ, ಅದನ್ನು ಮಾಡಿ ಮುಗಿಸಿದ್ದೇವೆ.
ಓಕೆ, ಅಂದ್ರೆ ತಾಲೂಕ್ ಪಂಚಾಯತ್ ಸದಸ್ಯರಾಗಿ ನೀವು ಮಾಡಿದ ಕೆಲಸಗಳು ನಿಮ್ಗೆ ಖುಷಿ ಇದೆಯಾ?
ಕಿಣ್ಯರ್ ಬೆಟ್ಲು ಖುಷಿ ಇದೆ, ಖುಷಿ ಇದೆ.
ನೀವು ಕೂಡ ರಾಷ್ಟ್ರ ಓಕೆ
ನಾನು ಯಾವ್ಯಾವ ಭರವಸೆ ಕೊಟ್ಟಿದ್ದೇನೆ ಅದೆಲ್ಲ ಕೆಲಸವನ್ನು ಮಾಡಿದ್ದೇನೆ. ಯಾಕಂದ್ರೆ ನನಗೆ ಸಿಕ್ಕಿದ್ದ ಅರ್ಧ ಪೀರಿಯಡ್
ಓಕೆ ಅಂದ್ರೆ ಅಂದ್ರೆ ನಿಮ್ಮ ಒಂದು ಜನರಿಗೆ ಕೊಟ್ಟ ಭರವಸೆಗಳನ್ನ ಸಂಪೂರ್ಣವಾಗಿ ಈಡೇರಿಸಿದ್ದೀನಿ ಅಂತ ಅನ್ಸುತ್ತೆ ನಿಮ್ಗೆ?
ಮಾಡಿದ್ದೇನೆ, ಮಾಡಿದ್ದೇನೆ ಖಂಡಿತ.
ಆ ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದು ಬಜರಂಗ ದಳ ತಾಲೂಕ್ ಪಂಚಾಯತ್ ಸದಸ್ಯರಾಗ್ತೀರಾ, ತಾಲೂಕ್ ಪಂಚಾಯತಿ ಸದಸ್ಯರಾಗಿ ಅಲ್ಲಿಗೆ ನೀವು ಸೀಮಿತವಾಗ್ತೀರಾ. ಯಾಕೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಹೆಚ್ಚಿನ ಏಳಿಗೆ ಕಂಡಿಲ್ಲ?
ರಾಜಕೀಯವಾಗಿ ನಾವು ಅಂತ ಏನು ಮುಂದೆ ಹೋಗಿ ದುಡ್ಕೊಂಡು ಹೋಗುವ ಜಾಯಮಾನದವರಲ್ಲ.
ಓಕೆ
ಯಾರು ಇಂಟ್ರೆಸ್ಟ್ ಉಂಟು ಮುಂದೆ ಹೋಗಿ ಅಂತ ಕಳಿಸುವವರು. ಇವತ್ತಿಗೂ ಹಾಗೆ ನಾವು ಪಕ್ಷವನ್ನು ಪ್ರೀತಿಸುವವರು, ಸಂಘಟನೆಯನ್ನು ಪ್ರೀತಿಸುವವರು. ನಮಗೆ ನಾಳೆ ನಿನಗೆ ನಿನಗೆ ಸೀಟ್ ಇಲ್ಲ, ನಿನಗೆ ಪೋಸ್ಟ್ ಇಲ್ಲ, ಮನೇಲಿ ಕೂತ್ಕೊಳ್ಳೋದು ಮನೇಲಿ ಕೂತ್ಕೊಳ್ತೇವೆ. ಯಾಕಂದರೆ ಪಕ್ಷದ ಹಿರಿಯರು ಹೇಳಿದ್ದನ್ನು ನಾವು ಪಾಲಿಸುವವರು.
ಓಕೆ
ಈಗ ಟ್ರೆಂಡ್ ಚೇಂಜ್ ಆಗಿದೆ. ಯಾಕಂದರೆ ನಿನಗೆ ಸೀಟ್ ಇಲ್ಲ ಅಂದರೆ ಆಯಿತು, ನಾನು ಇಂಡಿಪೆಂಡೆಂಟ್ ಆಗಿ ನಿಲ್ತೇನೆ, ಪಕ್ಷ ಬಿಟ್ಟು ಹೋಗ್ತೇನೆ.
ಹ್ಮ್ ಹ್ಮ್
ಒಂದು ಪಕ್ಷದ ಮೇಲಿದ್ದ ಪ್ರೀತಿ ವಿಶ್ವಾಸ ಮೊದಲಿನ ಇದೇ ಇಲ್ಲ ಈಗ.
ಓಕೆ ಅಂದ್ರೆ ನಿಮ್ಗೆ ಪಕ್ಷ ಮುಖ್ಯ, ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿಗಿಂತ.
ಪಕ್ಷ ಮುಖ್ಯ, ಪಕ್ಷ ಮುಖ್ಯ.
ಓಕೆ, ನೀವೀಗ ಒಂದು ಮಾತು ಕೇಳಿ ಬರ್ತಾ ಇದೆ, ನಿಶಾನ್ ಅವರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಪ್ರಬಲ ಆಕಾಂಕ್ಷಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನಿಮ್ಗೆ ಏನಾದ್ರು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಇದೆಯಾ?
ನಾನು ಇವತ್ತಿನವರೆಗೆ ನಮ್ಮ ನಾಯಕರ ಹತ್ರ ನನಗೆ ಸೀಟ್ ಕೊಡಿ ಅಂತ ಕೇಳಲಿಲ್ಲ, ಕೇಳುವುದೂ ಇಲ್ಲ, ನಾನು ಲಾಬಿ ಮಾಡುವುದೂ ಇಲ್ಲ, ಮುಂಚೆಯೂ ಮಾಡಲಿಲ್ಲ, ಇನ್ನೂ ಮಾಡುವುದಿಲ್ಲ. ಪಕ್ಷದವರಿಗೆ ಖುಷಿ ಇದ್ರೆ ಕೊಡ್ತಾರೆ,
ಅಂದ್ರೆ ನಿಶಾನ್ ಅವರೇ, ಈಗ ನಿಮ್ಮ ನಾಯಕರು ಬಂದು ಜಿಲ್ಲಾ ಮಟ್ಟ ರಾಜ್ಯ ಮಟ್ಟ ನಾಯಕರು ಬಂದು ನಿಶಾನ್ ಅವರೇ ಈ ಬಾರಿ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧೆ ಮಾಡಿ ಅಂದ್ರೆ ನಿಮ್ಮ ಏನಿರುತ್ತೆ ನಿಮ್ಮ ನಿರ್ಧಾರ?
ಸ್ಪರ್ಧೆ ಮಾಡಿ ಅಂದ್ರೆ ಮಾಡ್ತೇವೆ, ಮಾಡಬೇಡಿ ಹೇಳಿದ್ರೆ ಮಾಡುವುದಿಲ್ಲ.
ಅಂದ್ರೆ ಅಕಸ್ಮಾತ್ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ನಿಮ್ಗೆ ಏನಾದ್ರೂ ಬೇಜಾರಾಗಿ ಅಥವಾ ಯಾವುದೇ ರೀತಿಯ ಏನಿಲ್ಲ?
ಏನು ಬೇಜಾರಿಲ್ಲ, ಏನು ಬೇಜಾರಿಲ್ಲ.
ಓಕೆ,
ನಾವು ಹೇಗೆ ಈ ಪಕ್ಷದಲ್ಲಿ ಹುಟ್ಟಿ ಬೆಳೆದಿದ್ದೇವೋ ನಮ್ಮ ಕೊನೆ ಉಸಿರಿರುವವರೆಗೂ ಈ ಪಕ್ಷದಲ್ಲೇ ಇರ್ತೇವೆ. ನಮ್ಮನ್ನು ದೂಡಿದ್ರು ನಾವು ಹೊರಗೆ ಹೋಗುದಿಲ್ಲ.
ಯಾಕೆ ನಿಶಾನ್ ಅವರು ಓಕೆ ಅಂದ್ರೆ ನಿಶಾನ್ ರೈ ಅವರಿಗೆ ಯಾಕೆ ಬಿಜೆಪಿ ಮೇಲೆ ಅಷ್ಟೊಂದು ಪ್ರೀತಿ?
ನಮ್ಮ ಒಂದು ನಮ್ಮನೆ ಅದು ರಕ್ತದಲ್ಲೇ ಬಂದಿದೆ ಹೇಳ್ಬೋದು. ನಾವು ಚಿಕ್ಕದಿಂದ ಒಂದು ಪಕ್ಷ ಸಂಘಟನೆ ಬಿಟ್ಟು ಇದರಿಂದ ಹೊರಗೆ ನಾವು ಆಲೋಚನೆ ಮಾಡಿದವರೇ ಅಲ್ಲ.
ಅಂದ್ರೆ ಬಿಜೆಪಿ ಮೇಲೆ ಏನು ನಿಮ್ಗೆ ಮನ್ಸಿಗೆ ನೋವಿಲ್ವಾ? ಯಾಕಂದ್ರೆ ಬೇಸಿಂದ ಹದಿನಾಲ್ಕನೇ ವಯಸ್ಸಿನಲ್ಲಿ ಸಂಘಟನೆಗೆ ಬಂದವರು, ಬಜರಂಗ್ ದಳ, ತಾಲೂಕ್ ಪಂಚಾಯತಿ ಹಲವಾರು ಹುದ್ದೆಗಳನ್ನ ಅಲಂಕರಿಸ್ತಾರು. ಇತ್ತೀಚೆಗೆ ಯಾಕೆ ನೋಡಿದ್ರೆ ನಿಮ್ಗೆ ಬಿಜೆಪಿ ಆಗ್ತಿರುವಂತ ನಿಮ್ಗೆ ಅವಕಾಶಗಳು ಕಡಿಮೆ ಆಗಿರೋದು ನೋಡಿದ್ರೆ ಎಲ್ಲೂ ಬೇಜಾರಿಲ್ವಾ ನಿಮ್ಗೆ?
ನಮ್ಗೆ ನಮ್ಮ ಮೇಲೆ ಬೇಜಾರಿಲ್ಲ, ಪಕ್ಷದ ಮೇಲೆ ಬೇಜಾರಿಲ್ಲ, ನಮ್ಮ ನಾಯಕರ ಮೇಲೆ ನಮ್ಗೆ ಬೇಜಾರುಂಟು. ನಮ್ಗೆ ಅವಕಾಶ ಸಿಗದಿದ್ದ ಕೂಡಲೇ ಪಕ್ಷ ಬಿಟ್ಟು ಹೋಗುವುದು, ಪಕ್ಷದಿಂದ ಋಣ ತೆಗೆದ ಮೇಲೆ ಪಕ್ಷನ ಬಿಟ್ಟು ಹೋಗುವುದು, ಪಕ್ಷದ ದೊಡ್ಡ ದೊಡ್ಡ
ಅಂದ್ರೆ ನಿಶಾನ್ ರೈ ಅವರಿಗೆ ನಿಮಗೆ ಅವಕಾಶ ಸಿಕ್ಕಿಲ್ದಕ್ಕೆ ನಿಮಗೆ ಬೇಜಾರಿಲ್ಲ, ಅಂದ್ರೆ ಬೇರೆಯವರು ಪಕ್ಷವನ್ನು ಬಿಟ್ಟು ಹೋಗ್ತಾ ನಿಮ್ ಪಕ್ಷವನ್ನು ಬಿಟ್ಟು ಹೋಗ್ತಾ ಇದಾರಲ್ಲ ಅದಕ್ಕೆ ಬೇಜಾರು.
ಹೌದು ಪಕ್ಷಕ್ಕೆ ದ್ರೋಹ ಮಾಡ್ತಾರೆ, ಅದು ಬೇಜಾರು.
ಎಸ್, ಓಕೆ. ಅಂದ್ರೆ ನಿಶಾನ್ ರೈ ಅವರಿಗೆ ಅಷ್ಟೊಂದು ಪ್ರೀತಿನ ಬಿಜೆಪಿ ಮೇಲೆ?
ಹೌದು
ಓಕೆ, ನಿಶಾನ್ ರೈ ಅವರೇ, ನೀವು ಪ್ರಸ್ತುತ ಏನು ಉಡುಪಿ ಗ್ರಾಮೀಣ ಭಾಗದ ಉಪಾಧ್ಯಕ್ಷರಾಗಿ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ.
ಹೌದು,
ಹೇಗಿದೆ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ, ಪಕ್ಷ ಸಂಘಟನೆ ಯಾವ ರೀತಿ ನಡೀತಾ?
ತೊಂದರೆ ಇಲ್ಲ. ಅದು ನಮ್ಗೊಂದು ಫಿಕ್ಸ್ ಪ್ಲೇಸ್ ಅದು. ಅಂದ್ರೆ ಅಂಗಿ ಹಾಕಿದ ಹಾಗೆ, ಅಂದ್ರೆ ಲೈಫ್ ಲಾಂಗ್ ಅದೇ ಪೋಸ್ಟ್ ನನಗೆ.
ಓಕೆ, ಹಾ, ಅಂದ್ರೆ ಅಧ್ಯಕ್ಷ ಆಗಲ್ವಾ ಹಾಗಾದ್ರೆ?
ಅಧ್ಯಕ್ಷ ನಾನು ಆಗುದಿಲ್ಲ, ಉಪಾಧ್ಯಕ್ಷ ಇವ್ರು ನಮ್ಮನ್ನ ಪಕ್ಷದವ್ರು ಬಿಡುವುದಿಲ್ಲ, ನಮ್ಮನ್ನೊಂದು ಕೂರಿಸಿ ಬಿಡುವುದಿಲ್ಲ.
ಹಾ ಹಾ, ಏನಕ್ಕದ ಹಂಗೆ?
ನೀವು ಒಂದು ಗೈಡೆನ್ಸ್ ಕೊಟ್ಕೊಂಡಿರಿ ಹೇಳಿ.
ಅಂದ್ರೆ ಯಾಕೆ ಉಪಾಧ್ಯಕ್ಷರಿಂದ ಅಧ್ಯಕ್ಷರಾಗಿ ಯಾಕೆ ಪ್ರಮೋಷನ್ ಸಿಗ್ತಾ ಇಲ್ಲ?
ಅಧ್ಯಕ್ಷ ಅಂತ ಕೊಡುದಿಲ್ಲ, ಯಂಗ್ಸ್ಟರ್ಸ್ ಇದ್ದಾರೆ ಮಾಡ್ಲಿ, ಇಂಟ್ರೆಸ್ಟ್ ಇದ್ದವ್ರು ಮಾಡ್ತಾರೆ, ಮಾಡ್ಲಿ. ನಾ ಮುಂಚೆಯಿಂದ ಆಕಾಂಕ್ಷೆ ಅಲ್ಲ.
ಅಂದ್ರೆ ಪಕ್ಷ ಅಲ್ಲಲ್ಲ ನಿಶಾನ್ ರೈ ಅವರೇ, ಪಕ್ಷ ನಿಮಗೆ ಅವಕಾಶ ಕೊಟ್ಟಿಲ್ವಾ ಅಥವಾ ನೀವೇ ಅದನ್ನ ನೀವು ನಿರಾಕರಿಸ್ತಾ ಇದ್ದೀರಾ?
ಇಲ್ಲ ಇಲ್ಲ, ಪಕ್ಷ ಅವಕಾಶ ಕೊಟ್ಟಿದೆ. ಪಕ್ಷ ನಾನು ಎಷ್ಟು ಹೊತ್ತಿಗೆ ಹೇಳಿದ್ರು, ನನಗೆ ಈಗ ಹೇಳಿದ್ರು ಕೊಡ್ತಾರೆ.
ಓಕೆ, ಅಂದ್ರೆ ನಿಮಗೆ ಅದ್ರ ಬಗ್ಗೆ ಆಸಕ್ತಿ ಇಲ್ವಾ?
ಆ, ಆ ವಿಷಯ ಇಲ್ಲ ಇಲ್ಲ ಇಲ್ಲ.
ಯಾಕೆ ಆಸಕ್ತಿ ಇಲ್ಲ?
ನಾವು ಯಾರಿಗೆ ಇಂಟ್ರೆಸ್ಟ್ ಉಂಟು ಅವರನ್ನು ಮುಂದಿಟ್ಟು ನಾವು ಹಿಂದಿಂದ ನಿಲ್ಲುವುದಷ್ಟೆ.
ಓಕೆ, ಅಂದ್ರೆ ಅವರಿಗೆ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡ್ತೀರಾ?
ಮುಂಚೆಯಿಂದ ನಾವು ಹಾಗೆ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡುದು.
ಓಕೆ,
ಈಗ ನೀವು ಕರೆದದ್ದಕ್ಕೆ ನಾವು ಬಂದದ್ದು ಬಿಟ್ಟರೆ ನಾವು ಎಲ್ಲೂ ಪಬ್ಲಿಕ್ಕಲ್ಲಿ ಬಂದು ಮಾತಾಡಿದ್ದೇ ಇಲ್ಲ ಇವತ್ತಿನವರೆಗೆ.
ಕರೆಕ್ಟ್, ಹೌದು. ನಿಶಾನ್ ರೈ ಅವರೇ, ಆ ಜೊತೆಯಲ್ಲಿ ಆ ಇತ್ತೀಚೆಗೆ ನಡೀತಿರುವಂತಹ ರಾಜ್ಯದಲ್ಲಿ ನಡೀತಿರುವಂತಹ ಕೆಲವು ಘಟನೆಗಳ ಕುರಿತಾಗಿ ಮಾತಾಡೋದಾದ್ರೆ, ಇತ್ತೀಚೆಗೆ ಸಿಇಟಿ ಪರೀಕ್ಷೆ ನಡೀತೆ. ಪರೀಕ್ಷೆ ನಡೆದ ಸಂದರ್ಭದಲ್ಲಿ ಜನಿವಾರವನ್ನ ಕಟ್ ಮಾಡಿ ವಿದ್ಯಾರ್ಥಿಗಳಿಗೆ ಒಂದು ಇದ ಬ್ರಾಹ್ಮಣ ವಿದ್ಯಾರ್ಥಿಗಳಿಗೆ ಎಲ್ಲೊಂದು ರೀತಿಯಲ್ಲಿ ಅವಮಾನಕರವಾದ ಘಟನೆಗಳು ನಡೆದಿರುವಂತದ್ದು. ಈ ಒಂದು ಜನಿವಾರ ಕಟ್ ಮಾಡಿರುವಂತದ್ದು, ಈ ಒಂದು ಘಟನೆ ಕುರಿತಾಗಿ ಏನ್ ಹೇಳ್ತೀರಾ?
ತುಂಬ ಬೇಸರದ ಸಂಗತಿ. ಒಂದು ಜಾತಿಯನ್ನು ಟಾರ್ಗೆಟ್ ಮಾಡಿ ಹಾಗೆ ಮಾಡುವುದು ಅದನ್ನು ಸೂಕ್ತವಲ್ಲ. ಜನಿವಾರದಲ್ಲಿ ಏನು ಬರ್ಕೊಂಡು ಹೋಗ್ಲಿಕ್ಕೆ ಆಗ್ತದ ಅಥವಾ ಏನಾದರೆ ಇದು ಮಾಡ್ಲಿಕ್ಕೆ ಆಗ್ತದೆ, ನಕಲು ಮಾಡ್ಲಿಕ್ಕೆ ಆಗ್ತದ? ಸುಮ್ಮನೆ ಅದನ್ನು ಕಟ್ ಮಾಡಿ ಬ್ರಾಹ್ಮಣರಿಗೆ ಒಂದು ಇನ್ಸಲ್ಟ್ ಮಾಡಿದ್ದದು.
ಓಕೆ, ಯಾಕೆ ರಾಜ್ಯದಲ್ಲಿ ಈ ರೀತಿ ಘಟನೆಗಳು ನಡೀತಾ ಇದಾವೆ?
ಇದನ್ನು ತೀವ್ರ ಈ ರೀತಿ ಘಟನೆ ನಡೀಲಿಕ್ಕೆ ಅಂದರೆ ಇದನ್ನು ಒಂದು ಅವರು ವೋಟ್ ಬ್ಯಾಂಕ್ ಆಗಿ ಅವರನ್ನೊಂದು ಮುಸ್ಲಿಮರನ್ನು ಓಲೈಕೆ ಮಾಡಲಿಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ ಅಷ್ಟೆ.
ಓಕೆ,
ಮುಸ್ಲಿಮ್ರೇನು ಮಾಡಿ ಅಂತ ಹೇಳಲಿಲ್ಲ, ಇವರು ಅವ್ರಿಗೆ ಖುಷಿ ಪಡ್ಲಿಕ್ಕೆ ಖುಷಿ ಆಗ್ತದಂತ ನೋಡುದು ಇವರು.
ಹ್ಮ್ ಯಾರು ಈ ರೀತಿ ನೋಡ್ತಾ ಇರುವಂತದ್ದು?
ಒಟ್ಟು ಇವರು vote bank, vote bank ರಾಜಕೀಯ
S, ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದ್ದಾರೆ, ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ, ಹಾಗಾಗಿ ವಿಷಯವನ್ನ ಡೈವರ್ಟ್ ಮಾಡೋಕ್ಕೋಸ್ಕರ ಈ ರೀತಿಯಾದ ಘಟನೆಗಳು ನಡೀತಾ ಇದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಹೌದಾ?
ಮಾಡ್ತಾ ಇದ್ದಾರೆ, ತುಂಬ ಮಾಡ್ತಾ ಇದ್ದಾರೆ.
ಓಕೆ,
ಯಾಕಂದರೆ ಎಲ್ಲೂ ಈ ಅಂಗನವಾಡಿಯಿಂದ ಹಿಡಿದು ಯಾರ್ದು ಸ್ಯಾಲ್ರಿ ಸಹ ಕೊಡ್ತಾ ಇಲ್ಲ.
ಹೌದು,
K S R T C bus ಡ್ರೈವರ್ಗಳ salary ಬರ್ತಾ ಇಲ್ಲ, ಗೌರ್ಮೆಂಟ್ ಇದು ವರ್ಕರ್ಸ್ ಇದು ಸ್ಯಾಲ್ರಿ ಬರ್ತಾ ಇಲ್ಲ, ಇವರು ವೃದ್ಧಾಪ್ಯ ವೇತನ ಬರ್ತಾ ಇಲ್ಲ, ಇದು ಯಾವುದು ನಾಲ್ಕೈದು ತಿಂಗಳಿಂದ ಯಾವುದು ಬರ್ತಾ ಇಲ್ಲ, ಯಾವುದು ಮಾಶಾಸನ ಯಾವುದು ಬರ್ತಾ ಇಲ್ಲ.
ಹ್ಮ್ ಹೌದು ಹೌದು, ಕರೆಕ್ಟ್
ಸೊ ಇವರು ಫ್ರೀ ಟಿಕೆಟ್ ಇನ್ನೊಂದು ಮತ್ತೊಂದು ಮಾಡಿ ಖಜಾನೆ ಖಾಲಿ ಮಾಡಿದ್ದಾರೆ. ಇದ್ದ ಹಣದಲ್ಲಿ ಇವರ ಬೊಕ್ಕಸ ತುಂಬಿಸ್ಬೇಕಲ್ಲ, ಅದಕ್ಕೋಸ್ಕರ ಡೈವರ್ಟ್ ಮಾಡ್ತಾ ಇದ್ದಾರೆ.
ಕರೆಕ್ಟ್,
ಯಾವುದು ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ.
ಓಕೆ.
ಇಲ್ಲಿ ಸಾಧಾರಣ ಹತ್ತು ವರ್ಷದಿಂದ ನಮ್ಮ ದಕ್ಷಿಣ ಕನ್ನಡದಲ್ಲಿ ಯಾವ ರೀತಿ ಅಭಿವೃದ್ಧಿ ಇತ್ತು, ಈ ಎರಡು ವರ್ಷದಿಂದ ಕಂಪ್ಲೀಟ್ ಕಟ್ ಮಾಡಿದ್ದಾರೆ.
ಆ ನಿಶಾನ್ ರೈ ಅವರೇ, ಪ್ರಮುಖವಾಗಿ ಇತ್ತೀಚೆಗೆ ದಕ್ಷಿಣ ಕನ್ನಡದ ಏನು ಬಜ್ಪೆ ಭಾಗದಲ್ಲಿ ನಡೆದಂತಹ ಸುಹಾಸ್ ಶೆಟ್ಟಿ ಅವರ ಒಂದು ಹತ್ಯೆ, ಯಾಕೆ ದಕ್ಷಿಣ ಕನ್ನಡ ಭಾಗ ಉಡುಪಿ ಭಾಗದಲ್ಲಿ ಈ ರೀತಿಯಾದ ಹತ್ಯೆಗಳು ಪದೇ ಪದೇ ನಡೀತಾ ಇದೆ?
ಹತ್ಯೆಗಳು ಇದು ನಾನು ಇಲ್ಲಿ ಹಿಂದೂ ಮುಸ್ಲಿಂ ಇಲ್ಲಿಯವರು ಒಳ್ಳೆಯವರು ಕೆಟ್ಟವರು ಅಂತ ನಾನು ಆ ವಿಷಯ ಮಾತಾಡುವುದಿಲ್ಲ. ಇದು ಹೊರಗಿಂದ ಬಂದ ಮತೀಯ ಶಕ್ತಿಗಳ ಕೆಲಸ ಇದು. ಇಂಡಿಯಾದಲ್ಲಿ ಟೆರರಿಸಮ್ ಜಾಸ್ತಿ ಮಾಡುವುದು, ಕೇರಳ ಮೂಲದಿಂದ ಬಂದು ಇಲ್ಲಿ ಹತ್ಯೆಗಳನ್ನು ಮಾಡಿ ಹೋಗುವುದು, ಅಲ್ಲಿ ಮಂಗಳೂರು ಕೇರಳ ಬಾರ್ಡರ್ ಆಗ್ಲಿಕ್ಕೆ ಹೋಗಿ ಕೇರಳದಿಂದ ಬಂದು ಮಂಗಳೂರಿನಲ್ಲಿ ಈ ಕತ್ಯೆಗಳನ್ನು ಮಾಡಿ ಪುನಃ ಕೇರಳಕ್ಕೆ ಹೋಗುವುದು ಅಭ್ಯಾಸ ಆಗಿ ಹೋಗಿದೆ.
ಕೇರಳದಲ್ಲಿ ಈ ಕೃತ್ಯ ಮಾಡುವುದಕ್ಕೆ ಹೊರಗಿಂದ ಫಂಡ್ಗಳು ಕೇರಳಕ್ಕೆ ಬರ್ತದೆ, ಕೇರಳದಿಂದ ಬಂದು ಮಂಗಳೂರಿನಲ್ಲಿ ಮಾಡಿ ಹೋಗ್ತಾರೆ.
ಎಸ್
ಇಲ್ಲಿನ ಇಲ್ಲಿ ಹುಟ್ಟಿ ಬೆಳೆದವರು, ಇಲ್ಲಿ ಮಂಗಳೂರು, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಜಿಲ್ಲೆಯವರು ಸ್ವಲ್ಪ ಎಜುಕೇಟೆಡ್, ಸ್ವಲ್ಪ ಸುಸಂಸ್ಕೃತರು, ಇವರು ಹಾಗಿದೆಲ್ಲ ಮಾಡ್ಲಿಕ್ಕೆ ಹೋಗುವುದೂ ಇಲ್ಲ, ಮಾಡುವುದೂ ಇಲ್ಲ. ಇದು ಹೊರಗಿಂದ ಬಂದ ಶಕ್ತಿಗಳು ಇದನ್ನು ಮಾಡ್ತಾರೆ. ಮೊನ್ನೆ ಪಾಕಿಸ್ತಾನದಲ್ಲಿ, ಇಲ್ಲಿ ನಮ್ಮ ಪುಲ್ವಾಮಾದಲ್ಲಿ ಹೇಗಾಯಿತು, ಅದೇ ಶಕ್ತಿಗಳು ಇಲ್ಲೂ ಆಗ್ತಾ ಇದೆ.
ಪಹಲ್ಗಾಮ್. ಎಸ್ ನಿಶಾನ್ ರೈ ಅವರೇ, ಆ ಉಡುಪಿ ಮತ್ತು ದಕ್ಷಿಣ ಕನ್ನಡ ಕರಾವಳಿ ಭಾಗ ಅಂತ ಬಂದಾಗ ಇದು ಬಿಜೆಪಿ ಅತ್ಯಂತ ಭದ್ರವಾಗಿರುವಂತದ್ದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೂಡ ಅಷ್ಟೇ ಭದ್ರವಾಗಿರುವಂತದ್ದು, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್, ಹಿಂದುತ್ವದ ನೆಲೆ ಗಟ್ಟಿಯಾಗಿರುವಂತದ್ದು ಕರಾವಳಿ ಭಾಗದಲ್ಲಿ.
ಖಂಡಿತ.
ಆದ್ರೆ ಹಿಂದೂಗಳಿಗೆ ಯಾಕೆ ಈ ಒಂದು ಕರಾವಳಿ ಭಾಗದಲ್ಲಿ ರಕ್ಷಣೆ ಇಲ್ಲ?
ಹಿಂದೂಗಳಿಗೆ ರಕ್ಷಣೆ ಇಲ್ಲ ಅಂದ್ರೆ ನಮ್ಮ ದೌರ್ಭಾಗ್ಯ, ಏನ್ ಮಾಡು? ಆ ನಾವು ಹಿಂದೂಗಳು ದುರ್ಬಲರಲ್ಲ, ದುರ್ಬಲರಲ್ವೇ ಅಲ್ಲ. ಬಟ್ ಹಿಂದೂಗಳಿಗೆ ಬ್ಯಾಕ್ ಬೋನ್ ಸಪೋರ್ಟ್ ಇಲ್ಲ. ಅವರಿಗೆ ನಮ್ಗೆ ಹೊರಗಿಂದ ಫಂಡ್ ಬರುವುದಿಲ್ಲ. ನಮ್ಮಲ್ಲಿ ಯಾರಾದರೂ ಒಬ್ಬ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾವೇ ಅಲ್ಲಿ ಊರಿನಲ್ಲಿ ಬೇಡಿ ಕಾಡಿ ನಾವು ಒಟ್ಟು ಮಾಡ್ಬೇಕು ಬಿಟ್ಟರೆ ಹೊರಗಿಂದ ಏನು ನಮ್ಗೆ ಫಾರಿನ್ ಫಂಡ್ ಬರುವುದಿಲ್ಲ, ಇನ್ನೊಂದು ಬರುವುದಿಲ್ಲ, ಮತ್ತೊಂದು ಬರುವುದಿಲ್ಲ. ಬಟ್ ಅವರಿಗೆ ಹಾಗಲ್ಲಲ್ಲ, ಅವ್ರಿಗೆ ಹೊರಗಿಂದ ಬರ್ತದೆ, ಬೇರೆ ದೇಶದಿಂದ ಬರ್ತದೆ ಫಂಡ್ಗಳು.
ಯಾಕೆ ಈ ಪ್ರಶ್ನೆ ಬರತ್ತಂದ್ರೆ, ಉಡುಪಿ ಜಿಲ್ಲೆಯಲ್ಲಿ ಐದಕ್ಕೆ ಐದು ಜನ ಶಾಸಕರು ಕೂಡ ಬಿಜೆಪಿಯಲ್ಲಿ ಇರುವಂತದ್ದು, ದಕ್ಷಿಣ ಕನ್ನಡದಲ್ಲಿ ಎಂಟರಲ್ಲಿ ಆರು ಜನ ಶಾಸಕರು ಬಿಜೆಪಿಯಲ್ಲಿ ಇರುವಂತವ್ರು, ಹಾಗೆ ಇಬ್ಬರು ಉಡುಪಿ ಹಾಗೂ ದಕ್ಷಿಣ ಕನ್ನಡ ಸಂಸದರು ಕೂಡ ಬಿಜೆಪಿ ಆಗಿರುವಂತದ್ದು, ಉತ್ತರ ಕನ್ನಡ ಅಲ್ಲಿನ ಸಂಸದರು ಕೂಡ ಬಿಜೆಪಿ.
ಬಿಜೆಪಿ
ಇಷ್ಟೆಲ್ಲ ಬಹುತೇಕ ಸ್ಥಳೀಯ ಸಂಸ್ಥೆಗಳು ಎಲ್ಲವೂ ಕೂಡ ಬಿಜೆಪಿ ಹಿಡಿತದಲ್ಲಿ ಇರುವಂತದ್ದು. ಆದ್ರೂ ಕೂಡ ಬಿಜೆಪಿ ನಾಯಕರು ಹಿಂದೂಗಳ ರಕ್ಷಣೆಯನ್ನ ಮಾಡ್ತಾ ಇಲ್ವಾ ಅಂತ?
ಬಿಜೆಪಿ ನಾಯಕರು ಹಿಂದೂಗಳ ರಕ್ಷಣೆ ಮಾಡ್ತಾ ಇದ್ದಾರೆ. ಬಟ್ ಬಿಜೆಪಿ ನಾಯಕರ ಕೈಯಲ್ಲಿ ಏನೂ ಇಲ್ಲ ಈಗ. ರಾಜ್ಯ ಸರ್ಕಾರ ನಮ್ದು ಅಲ್ಲ ಇಲ್ಲದೆ ಇರ್ಲಿಕ್ಕೆ ಹೋಗಿ ಕೇಂದ್ರ ಸರ್ಕಾರದವರ ಮಾತನ್ನು ರಾಜ್ಯ ಸರ್ಕಾರದವರು ತಗೊಳ್ಳೋ ಪರಿಸ್ಥಿತಿಯಲ್ಲಿ ಇಲ್ಲ. ಇಲ್ಲಿನ ಹೋಮ್ ಮಿನಿಸ್ಟರ್ ಆಗಲಿ, ಗೃಹ ಸಚಿವರಾಗಲಿ, ಇನ್ನೊಂದು ಮತ್ತೊಂದು ಪೊಲೀಸ್ ಇಲಾಖೆ, ಕಾಂಗ್ರೆಸ್ ಇಲಾಖೆ ಯಾವ್ದು ಪ್ರೆಸೆಂಟ್ ಸ್ಟೇಟ್ ಗೌರ್ಮೆಂಟ್ ಇದೆ, ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ
ಪಾಪ ಅವ್ರು ಏನು ಮಾಡೋದು, ಅವ್ರಿಗೆ ಅಷ್ಟು ಒತ್ತಡ ಉಂಟು ಡಿಪಾರ್ಟ್ಮೆಂಟ್ನವರಿಗೂ, ಅವ್ರು ಮಾಡಲೇಬೇಕಾಗತ್ತೆ.
ಓಕೆ
ನಮ್ಮ ಮಾತು ಯಾರು ಕೇಳುವವರಿಲ್ಲ.
ಓಕೆ
ಎಮ್ ಎಲ್ ಎಗಳಿಗೆ ಹೋರಾಟ ಮಾಡ್ಬೋದು, ಜನ ಒಟ್ಟು ಮಾಡ್ಬೋದು, ಸ್ಟ್ರೈಕ್ ಮಾಡ್ಬೋದು, ಇನ್ನೊಂದು ಮಾಡ್ಬೋದು.
ಹ್ಮ್
ಆದರೆ ಅವ್ರ ಹತ್ರ ಒತ್ತಡ ತರಿಸಿ ನಮ್ಮನ್ನು ರಕ್ಷಣೆ ಮಾಡಿಸ್ಲಿಕ್ಕೆ ಆಗುದಿಲ್ಲ. ಅವ್ರಿಗೆ ಮೇಲಿಂದ ಯಾವ್ದು ಆರ್ಡರ್ ಬಂದಿತ್ತು ಅದನ್ನು ಅವ್ರು ಮಾಡೋದು.
ಓಕೆ ನಿಶಾನ್ ರೈ ಅವರೇ, ಒಟ್ಟಾರೆಯಾಗಿ ನಿಮ್ಮ ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ಸಂಘಟನೆ ಜೀವನ ಆಗಿರ್ಬೋದು, ಇತ್ತೀಚೆಗೆ ನಡೀತಿರುವಂತ ಕೆಲವೊಂದು ಘಟನೆಗಳು, ಈ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಯಾವುದ್ರ ಬಗ್ಗೆ ಸರ್?
ಅಂದ್ರೆ ನಿಮ್ಮ ಒಂದು ಸುದೀರ್ಘ ರಾಜಕೀಯ ಜೀವನದ ಕುರಿತಾಗಿ ಆಗಿರ್ಬೋದು, ಇತ್ತೀಚೆಗೆ ನಡೀತಿರುವಂತ ಘಟನೆಯ ಕುರಿತಾಗಿ.
ರಾಜಕೀಯ ಜೀವನದಲ್ಲಿ ಏನಿಲ್ಲ, ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು. ಬಟ್ ಇತ್ತೀಚಿನ ಘಟನೆಗಳು ನಮ್ಮ ಲೀಡರ್ ಸೀನಿಯರ್ಸಿಂದ ನಮಗೆ ಬೇಸರ ಬಿಟ್ಟರೆ ಮತ್ತೇನಿಲ್ಲ,
ಹ್ಮ್ ಓಕೆ ಅಂದ್ರೆ ಬೇರೆ ಎಲ್ಲ ವಿಚಾರದಲ್ಲಿ ನಿಮಗೆ ಖುಷಿ ಇದೆ
ಎಲ್ಲ ಖುಷಿ. ಯಾಕಂದ್ರೆ ನಮಗೆ ತಿಳಿ ಹೇಳುವವರೇ ಪಕ್ಷ ಬಿಟ್ಟು ಹೋಗುವುದು, ಪಕ್ಷದ್ರೋಹ ಮಾಡುವುದು, ಆಗ ನಾವು ಯಾರನ್ನ ಕೇಳುವುದು?
ಕರೆಕ್ಟ್. ಪಕ್ಷದಲ್ಲಿ ಅಧಿಕಾರವನ್ನು ಅನುಭವಿಸಿ ಪಕ್ಷವನ್ನು ಬಿಟ್ಟು ಹೋಗ್ತಾರೆ.
ಬಿಟ್ಟು ಹೋಗುದು. ಆಗ ನಾವು ನಮ್ಮ ಹಿಂದಿರುವವರಿಗೆ ನಾವು ಏನಂತ ಉತ್ತರ ಕೊಡುವುದು?
ಎಸ್ ಕರೆಕ್ಟ್.
ಆ ಅವ್ರು ಹೇಳ್ತಾರೆ, ಈಗ ಅವ ಅವ್ರು ಹಾಗೆ ಮಾಡಿದ್ರು ಮಾರ್ರೆ, ಅಷ್ಟೆಲ್ಲ ದುಡಿದ್ರು ಪಕ್ಷದಲ್ಲಿ, ಅಷ್ಟೆಲ್ಲ ಪೋಸ್ಟ್ ತಕೊಂಡ್ರು, ಅಷ್ಟೆಲ್ಲ ಇದು ಮಾಡಿದ್ರು, ಪಕ್ಷವನ್ನು ಬಿಟ್ಟು ಹೋಗುವಾಗ ಒಂದು ಪಕ್ಷವನ್ನು ತಿರುಗಿ ನೋಡುವುದಿಲ್ಲ.
ಹ್ಮ್ ಹ್ಮ್
ಅದು ತುಂಬಾ ಬೇಸರದ ವಿಷಯ.
ಓಕೆ ನಿಶಾನ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ನೀವು ಒಂಬತ್ತನೇ ತರಗತಿಯಲ್ಲಿದ್ದಾಗಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಬಂದ ವಿಚಾರ ಆಗಿರ್ಬೋದು, ಬಜರಂಗ ದಳದ ತಾಲೂಕು ಸಂಚಾಲಕರಾಗಿ ನೀವು ಮಾಡಿದ ಒಂದು ಸಂಘಟನೆ ಆಗಿರ್ಬೋದು, ತಾಲೂಕು ಪಂಚಾಯತಿ ಸದಸ್ಯರಾಗಿ ನಿಮ್ಮ ಒಂದು ಕೊಡುಗೆ ಆಗಿರ್ಬೋದು, ಉಡುಪಿ ಗ್ರಾಮೀಣ ಭಾಗದ ಉಪಾಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ, ಹಾಗೆ ನಿರಂತರವಾಗಿ ಪಕ್ಷದ ಕಾರ್ಯಚಟುವಟಿಕೆಗಳಾಗಿರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕದ ಸಹ ಕಾರ್ಯಚಟುವಟಿಕೆಗಳಾಗಿರ್ಬೋದು, ಹಾಗೆ ಪಹಲ್ಗಾಮ್ನಲ್ಲಿ ನಡೆದ ಒಂದು ಅಟ್ಯಾಕ್ ವಿಚಾರ ಆಗಿರ್ಬೋದು, ಹಾಗೆ ಉಡುಪಿ ಏನು ದಕ್ಷಿಣ ಕನ್ನಡದ ಬಜ್ಪೆಯಲ್ಲಿ ನಡೆದಂತಹ ಸುಹಾಸ್ ಶೆಟ್ಟಿ ಒಂದು ಕೊಲೆ ವಿಚಾರ ಆಗಿರ್ಬೋದು, ಜನಿವಾರ ಕಟ್ ಮಾಡಿದ ವಿಚಾರ ಆಗಿರ್ಬೋದು, ಹಾಗೆ ಉಡುಪಿ ಜಿಲ್ಲೆ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ ಹಾಗೂ ಕರಾವಳಿ ಭಾಗದ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದು ಬ್ರಹ್ಮಾವರ ಏನು ಆ ಬಜರಂಗ ದಳದ ಮಾಜಿ ತಾಲೂಕು ಸಂಚಾಲಕರು, ತಾಲೂಕು ಪಂಚಾಯಿತಿಯ ಮಾಜಿ ಸದಸ್ಯರು, ಹಾಗೆಯೇ ಪ್ರಸ್ತುತ ಉಡುಪಿ ಗ್ರಾಮೀಣ ಭಾಗದ ಮಂಡಲದ ಉಪಾಧ್ಯಕ್ಷರಾಗಿ ಬಿಜೆಪಿಯ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷ ಸಂಘಟನೆಯನ್ನು ಮಾಡ್ತಿರುವಂತಹ ಶ್ರೀಯುತ ನಿಶಾನ್ ಬಿ ರೈ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.